ಕ್ಷೇತ್ರದ ನಿವಾಸಿಗಳು, ಭಾಳ ದೊಡ್ಡ ಕುಟುಂಬ, ಭಾಳ ಒಳ್ಳೆಯ ವ್ಯಕ್ತಿ. ಅವರ ತಂದೆಯವರು ಒಂದು I A S officer ಆಗಿದ್ದಂಥವರು. ಯಾರೂ ಸಹ ಅವ್ರ ಬಗ್ಗೆ ಒಂದು ದಿನವೂ ಸಹ ಮಾತನಾಡೋಂಥದಕ್ಕೇನು ಇಲ್ಲ. ಅಪ್ಪ ಒಂದು ಮೂರುವರೆ ವರ್ಷದ ಮಗು, ಆ ಮಗುನ ಅವರ ಕೈಯಲ್ಲಿ ಎತ್ಕೊಂಡಿದ್ದರೆ ಆ ಮಗುನ ಕೆಳಗಡೆ ಇಳಿಸಿ, ಹೆಂಡ್ತಿನ ಪಕ್ಕದಲ್ಲೇ ನಿಲ್ಲಿಸಿ ಭಾಳ ಭಯಂಕರವಾಗಿ ತಲೆಗೆ ಹೊಡೆದಿದ್ದಾರೆ. ಎಂಥವ್ರಿಗೂ ಸಹ ಅದು ನೋಡೋದಕ್ಕಾಗದೇ ಇರೋವಂಥದ್ದು. ಇವತ್ತು ಆ ಕುಟುಂಬ ಇವತ್ತು ಈಗ ಅವ್ರನ್ನ ಭೇಟಿ ಮಾಡ್ಕೊಂಬಂದೆ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾನಿಲ್ಲಿ ಬಂದಾಗೆಲ್ಲ ನನ್ನ ಜೊತೇಲಿ ಬರೋದು, ನನ್ನ ಜೊತೆ ಮಾತನಾಡೋದು, ಯಾವಾಗ ಬಂದರೂ ಸಹ ಇಲ್ಲಿ ಒಂದು ಅಸೋಸಿಯೇಷನ್ ಇದೆ. ಆ ಅಸೋಸಿಯೇಷನಲ್ಲಿ ಆ ಮೀಟಿಂಗ್ ಕರೆದಾಗ ಪ್ರತಿಯೊಂದರಲ್ಲೂ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಅವರು ಕಳ್ಕೊಂಡಿರೋದು ಭಾಳ ದುಃಖ ಇದೆ. ಹಿಂಗಾಗಬಾರ್ದು. ಅವರು ಒಬ್ಬೊಬ್ಬರನ್ನು ಗುಂಡಾರ್ಸೋಂಥ ಸಮಯದಲ್ಲಿ ಅವರ ಕುಟುಂಬಸ್ಥರಿಗೆ ಮೋದಿಗೆ ಹೋಗಿ ಹೇಳಿ, ಮೋದಿಗೆ ಹೇಳಬೇಕು ಅಂತ ಹೇಳ್ತಾರೆ. ಇವತ್ತು ಅದನ್ನು ನೋಡ್ತಾ ಇದ್ದರೆ ಬಹುಶಃ ಮೋದಿ ಅನ್ನೋ ಒಂದು ವ್ಯಕ್ತಿನೇ ಇಲ್ಲದೇ ಇದ್ದಿದ್ರೆ ನಮ್ಮ ದೇಶ ಏನು ಆಗ್ಬೋದಾಗಿತ್ತು ಅನ್ನೋದು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಎಷ್ಟು ದ್ವೇಷ ಇದೆ ಮೋದಿ ಮೇಲೆ ಕಾಣ್ತಾ ಇದೆ. ಈ ದೇಶದೊಬ್ಬ ಪ್ರಧಾನಿಗೆ ಒಂದು ಟೆರರಿಸ್ಟ್ಗಳು ಹಿಂದೂಗಳನ್ನ ಸಾಯಿಸಿ, ಹಿಂದೂಗಳ ನರಮೇಧ ಹತ್ಯೆ ಮಾಡಿ ಈ ದೇಶದ ಪ್ರಧಾನಿಗೆ ಒಂದು ಸಂದೇಶ ಕಳಿಸುವಂಥ ಮಟ್ಟಕ್ಕೆ ಬೆಳೀತಾ ಇದೆ. ಬಹುಶಃ ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ಕ್ಷೇತ್ರದ ನಿವಾಸಿಗಳು, ಭಾಳ ದೊಡ್ಡ ಕುಟುಂಬ, ಭಾಳ ಒಳ್ಳೆಯ ವ್ಯಕ್ತಿ. ಅವರ ತಂದೆಯವರು ಒಂದು I A S officer ಆಗಿದ್ದಂಥವರು.
ಯಾರೂ ಸಹ ಅವ್ರ ಬಗ್ಗೆ ಒಂದು ದಿನವೂ ಸಹ ಮಾತನಾಡೋಂಥದ್ದಕ್ಕೇನೂ ಇಲ್ಲ. ಅಪ್ಪ, ಒಂದು ಮೂರುವರೆ ವರ್ಷದ ಮಗು, ಆ ಮಗುನ ಅವರ ಕೈಯಲ್ಲಿ ಎತ್ಕೊಂಡಿದ್ದರೆ ಆ ಮಗುನ ಕೆಳಗಡೆ ಇಳಿಸಿ, ಹೆಂಡ್ತಿನ ಪಕ್ಕದಲ್ಲೇ ನಿಲ್ಲಿಸಿ ಭಾಳ ಭಯಂಕರವಾಗಿ ತಲೆಗೆ ಹೊಡೆದಿದ್ದಾರೆ. ಎಂಥವ್ರಿಗೂ ಸಹ ಅದು ನೋಡೋದಕ್ಕಾಗದೇ ಇರೋವಂಥದ್ದು. ಇವತ್ತು ಆ ಕುಟುಂಬ ಇವತ್ತು ಈಗ ಅವ್ರನ್ನ ಭೇಟಿ ಮಾಡ್ಕೊಂಬಂದೆ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾನಿಲ್ಲಿ ಬಂದಾಗೆಲ್ಲ ನನ್ನ ಜೊತೇಲಿ ಬರೋದು, ನನ್ನ ಜೊತೆ ಮಾತನಾಡೋದು, ಯಾವಾಗ ಬಂದರೂ ಸಹ ಇಲ್ಲಿ ಒಂದು ಅಸೋಸಿಯೇಷನ್ ಇದೆ. ಆ ಅಸೋಸಿಯೇಷನಲ್ಲಿ ಆ ಮೀಟಿಂಗ್ ಕರೆದಾಗ ಪ್ರತಿಯೊಂದರಲ್ಲೂ ಭಾಗವಹಿಸ್ತಾ ಇದ್ದರು. ಇವತ್ತು ಅವರು ಕಳ್ಕೊಂಡಿರೋದು ಭಾಳ ದುಃಖ ಇದೆ. ಹಿಂಗಾಗಬಾರ್ದು. ಅವರು ಒಬ್ಬೊಬ್ಬರನ್ನು ಗುಂಡಾರ್ಸೋಂಥ ಸಮಯದಲ್ಲಿ ಅವರ ಕುಟುಂಬಸ್ಥರಿಗೆ ಮೋದಿಗೆ ಹೋಗಿ ಹೇಳಿ, ಮೋದಿಗೆ ಹೇಳಬೇಕು ಅಂತ ಹೇಳ್ತಾರೆ. ಇವತ್ತು ಅದನ್ನು ನೋಡ್ತಾ ಇದ್ದರೆ ಬಹುಶಃ ಮೋದಿ ಅನ್ನೋ ಒಂದು ವ್ಯಕ್ತಿನೇ ಇಲ್ಲದೇ ಇದ್ದಿದ್ರೆ ನಮ್ಮ ದೇಶ ಏನು ಆಗ್ಬೋದಾಗಿತ್ತು ಅನ್ನೋದು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಎಷ್ಟು ದ್ವೇಷ ಇದೆ ಮೋದಿ ಮೇಲೆ ಕಾಣ್ತಾ ಇದೆ. ಈ ದೇಶದೊಬ್ಬ ಪ್ರಧಾನಿಗೆ ಒಂದು ಟೆರರಿಸ್ಟ್ಗಳು ಹಿಂದೂಗಳನ್ನ ಸಾಯಿಸಿ, ಹಿಂದೂಗಳ ನರಮೇಧ ಹತ್ಯೆ ಮಾಡಿ ಈ ದೇಶದ ಪ್ರಧಾನಿಗೆ ಒಂದು ಸಂದೇಶ ಕಳಿಸುವಂಥ ಮಟ್ಟಕ್ಕೆ ಬೆಳೀತಾ ಇದೆ. ಬಹುಶಃ ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ಕ್ಷೇತ್ರದ ನಿವಾಸಿಗಳು, ಭಾಳ ದೊಡ್ಡ ಕುಟುಂಬ, ಭಾಳ ಒಳ್ಳೆಯ ವ್ಯಕ್ತಿ. ಅವರ ತಂದೆಯವರು ಒಂದು I A S officer ಆಗಿದ್ದಂಥವರು. ಯಾರೂ ಸಹ ಅವ್ರ ಬಗ್ಗೆ ಒಂದು ದಿನವೂ ಸಹ ಮಾತನಾಡೋಂಥದ್ದಕ್ಕೇನೂ ಇಲ್ಲ. ಅಪ್ಪ, ಒಂದು ಮೂರುವರೆ ವರ್ಷದ ಮಗು, ಆ ಮಗುನ ಅವರ ಕೈಯಲ್ಲಿ ಎತ್ಕೊಂಡಿದ್ದರೆ ಆ ಮಗುನ ಕೆಳಗಡೆ ಇಳಿಸಿ, ಹೆಂಡ್ತಿನ ಪಕ್ಕದಲ್ಲೇ ನಿಲ್ಲಿಸಿ ಭಾಳ ಭಯಂಕರವಾಗಿ ತಲೆಗೆ ಹೊಡೆದಿದ್ದಾರೆ.
ಎಂಥವ್ರಿಗೂ ಸಹ ಅದು ನೋಡೋದಕ್ಕಾಗದೇ ಇರೋವಂಥದ್ದು. ಇವತ್ತು ಆ ಕುಟುಂಬ ಇವತ್ತು ಈಗ ಅವ್ರನ್ನ ಭೇಟಿ ಮಾಡ್ಕೊಂಬಂದೆ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾನಿಲ್ಲಿ ಬಂದಾಗೆಲ್ಲ ನನ್ನ ಜೊತೇಲಿ ಬರೋದು, ನನ್ನ ಜೊತೆ ಮಾತನಾಡೋದು, ಯಾವಾಗ ಬಂದರೂ ಸಹ ಇಲ್ಲಿ ಒಂದು ಅಸೋಸಿಯೇಷನ್ ಇದೆ. ಆ ಅಸೋಸಿಯೇಷನಲ್ಲಿ ಆ ಮೀಟಿಂಗ್ ಕರೆದಾಗ ಪ್ರತಿಯೊಂದರಲ್ಲೂ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಅವರು ಕಳ್ಕೊಂಡಿರೋದು ಭಾಳ ದುಃಖ ಇದೆ. ಹಿಂಗಾಗಬಾರ್ದು. ಅವರು ಒಬ್ಬೊಬ್ಬರನ್ನು ಗುಂಡಾರ್ಸೋಂಥ ಸಮಯದಲ್ಲಿ ಅವರ ಕುಟುಂಬಸ್ಥರಿಗೆ ಮೋದಿಗೆ ಹೋಗಿ ಹೇಳಿ, ಮೋದಿಗೆ ಹೇಳಬೇಕು ಅಂತ ಹೇಳ್ತಾರೆ. ಇವತ್ತು ಅದನ್ನು ನೋಡ್ತಾ ಇದ್ದರೆ ಬಹುಶಃ ಮೋದಿ ಅನ್ನೋ ಒಂದು ವ್ಯಕ್ತಿನೇ ಇಲ್ಲದೇ ಇದ್ದಿದ್ರೆ ನಮ್ಮ ದೇಶ ಏನು ಆಗ್ಬೋದಾಗಿತ್ತು ಅನ್ನೋದು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಎಷ್ಟು ದ್ವೇಷ ಇದೆ ಮೋದಿ ಮೇಲೆ ಕಾಣ್ತಾ ಇದೆ. ಈ ದೇಶದೊಬ್ಬ ಪ್ರಧಾನಿಗೆ ಒಂದು ಟೆರರಿಸ್ಟ್ಗಳು ಹಿಂದೂಗಳನ್ನ ಸಾಯಿಸಿ, ಹಿಂದೂಗಳ ನರಮೇಧ ಹತ್ಯೆ ಮಾಡಿ ಈ ದೇಶದ ಪ್ರಧಾನಿಗೆ ಒಂದು ಸಂದೇಶ ಕಳಿಸುವಂಥ ಮಟ್ಟಕ್ಕೆ ಬೆಳೀತಾ ಇದೆ. ಬಹುಶಃ ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ. ಕ್ಷೇತ್ರದ ನಿವಾಸಿಗಳು, ಭಾಳ ದೊಡ್ಡ ಕುಟುಂಬ, ಭಾಳ ಒಳ್ಳೆಯ ವ್ಯಕ್ತಿ. ಅವರ ತಂದೆಯವರು ಒಂದು I A S officer ಆಗಿದ್ದಂಥವರು. ಯಾರೂ ಸಹ ಅವ್ರ ಬಗ್ಗೆ ಒಂದು ದಿನವೂ ಸಹ ಮಾತನಾಡೋಂಥದಕ್ಕೇನು ಇಲ್ಲ. ಅಪ್ಪ ಒಂದು ಮೂರುವರೆ ವರ್ಷದ ಮಗು, ಆ ಮಗುನ ಅವರ ಕೈಯಲ್ಲಿ ಎತ್ಕೊಂಡಿದ್ದರೆ ಆ ಮಗುನ ಕೆಳಗಡೆ ಇಳಿಸಿ, ಹೆಂಡ್ತಿನ ಪಕ್ಕದಲ್ಲೇ ನಿಲ್ಲಿಸಿ ಭಾಳ ಭಯಂಕರವಾಗಿ ತಲೆಗೆ ಹೊಡೆದಿದ್ದಾರೆ. ಎಂಥವ್ರಿಗೂ ಸಹ ಅದು ನೋಡೋದಕ್ಕಾಗದೇ ಇರೋವಂಥದ್ದು. ಇವತ್ತು ಆ ಕುಟುಂಬ ಇವತ್ತು ಈಗ ಅವ್ರನ್ನ ಭೇಟಿ ಮಾಡ್ಕೊಂಬಂದೆ, ತುಂಬ ಬೇಜಾರಾಗುತ್ತೆ. ಯಾಕಂದರೆ ನಾನಿಲ್ಲಿ ಬಂದಾಗೆಲ್ಲ ನನ್ನ ಜೊತೇಲಿ ಬರೋದು, ನನ್ನ ಜೊತೆ ಮಾತನಾಡೋದು, ಯಾವಾಗ ಬಂದರೂ ಸಹ ಇಲ್ಲಿ ಒಂದು ಅಸೋಸಿಯೇಷನ್ ಇದೆ. ಆ ಅಸೋಸಿಯೇಷನಲ್ಲಿ ಆ ಮೀಟಿಂಗ್ ಕರೆದಾಗ ಪ್ರತಿಯೊಂದರಲ್ಲೂ ಭಾಗವಹಿಸ್ತಾ ಇದ್ದಾರೆ. ಇವತ್ತು ಅವರು ಕಳ್ಕೊಂಡಿರೋದು ಭಾಳ ದುಃಖ ಇದೆ. ಹಿಂಗಾಗಬಾರ್ದು.
ಅವರು ಒಬ್ಬೊಬ್ಬರನ್ನು ಗುಂಡಾರ್ಸೋಂಥ ಸಮಯದಲ್ಲಿ ಅವರ ಕುಟುಂಬಸ್ಥರಿಗೆ ಮೋದಿಗೆ ಹೋಗಿ ಹೇಳಿ, ಮೋದಿಗೆ ಹೇಳಬೇಕು ಅಂತ ಹೇಳ್ತಾರೆ. ಇವತ್ತು ಅದನ್ನು ನೋಡ್ತಾ ಇದ್ದರೆ ಬಹುಶಃ ಮೋದಿ ಅನ್ನೋ ಒಂದು ವ್ಯಕ್ತಿನೇ ಇಲ್ಲದೇ ಇದ್ದಿದ್ರೆ ನಮ್ಮ ದೇಶ ಏನು ಆಗ್ಬೋದಾಗಿತ್ತು ಅನ್ನೋದು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಎಷ್ಟು ದ್ವೇಷ ಇದೆ ಮೋದಿ ಮೇಲೆ ಕಾಣ್ತಾ ಇದೆ. ಈ ದೇಶದೊಬ್ಬ ಪ್ರಧಾನಿಗೆ ಒಂದು ಟೆರರಿಸ್ಟ್ಗಳು ಹಿಂದೂಗಳನ್ನ ಸಾಯಿಸಿ, ಹಿಂದೂಗಳ ನರಮೇಧ ಹತ್ಯೆ ಮಾಡಿ ಈ ದೇಶದ ಪ್ರಧಾನಿಗೆ ಒಂದು ಸಂದೇಶ ಕಳಿಸುವಂಥ ಮಟ್ಟಕ್ಕೆ ಬೆಳೀತಾ ಇದೆ. ಬಹುಶಃ ಇದಕ್ಕಿಂತ ದೊಡ್ಡ ದುರಂತ ಇನ್ನೊಂದಿಲ್ಲ.